ನಮಸ್ಕಾರ ಸ್ನೇಹಿತರೆ, ಕಾಟು ಮಾವಿನ ಹಣ್ಣು ಅಥವಾ ಕಾಡು ಮಾವಿನ ಹಣ್ಣು, ಮೋಸ್ಟ್ಲಿ ಬಹುಶಃ ಹಿಂದೆ ಇದು ಕಾಡಲ್ಲಿತ್ತೇನೋ, ಈಗ ಕಾಡೆಲ್ಲ ಹೋಗಿ ನಾಡು ಬಂತಲ್ಲ, ಹಾಗಾಗಿ ಈಗ ಅಲ್ಲೊಂದು ಇಲ್ಲೊಂದು ಮರ ಇರುತ್ತೆ, ದೊಡ್ಡ ದೊಡ್ಡ ಮರಗಳು. ಅದು ಬಿದ್ದಾಗ ಈ ಮಾವಿನ ಹಣ್ಣಿನಲ್ಲಿ ಪದಾರ್ಥಗಳು ಎಷ್ಟು ಸ್ನೇಹಿತರೆ, ಒಂದ ಎರಡ. ಆಲ್ರೆಡಿ ನಾನು ಲಾಸ್ಟ್ ವೀಕಲ್ಲಿ ಒಂದು ಮೆಣಸ್ಕಾಯಿ ಅಥವಾ ಮೇಲರ ಅನ್ನೋದನ್ನ ತೋರಿಸಿದ್ದೆ ಅಲ್ವಾ. ಈ ವೀಕಲ್ಲಿ ಕೂಡ ನಾನು ಒಂದು ಈ ಒಂದು ವಿಡಿಯೋದಲ್ಲಿ ಮೂರು ಐಟಮ್ ಅನ್ನ ತೋರಿಸ್ತಾ ಇದ್ದೀನಿ. ಒಂದೇ ವಿಡಿಯೋದಲ್ಲಿ ಮೂರು ಐಟಮ್ ಅನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್. ಫ್ರೆಂಡ್ಸ್, ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್, ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ನಿಮ್ಮದೊಂದು ಲೈಕ್ ಇರಲಿ, ಸಪೋರ್ಟ್ ಮಾಡ್ತೀರಲ್ಲ. ಹಾಗಾದ್ರೆ ಬನ್ನಿ, ಫಸ್ಟ್ ಒನ್ ಮಾಡ್ತಾ ಇರೋದು ಸಾಸಿವೆ ಅಂತ, ಮಾವಿನ ಹಣ್ಣಿನ ಸಾಸಿವೆ. ಆಸ್ ಯೂಸ್ವಲ್ ನಾವು ಮೇಲರಕ್ಕೆ ಹೇಗೆ ಹಣ್ಣನ್ನ ತೊಳೆದು ಸಿಪ್ಪೆಯನ್ನ ತೆಗೆದು ಅದರಲ್ಲಿರೋ ರಸವನ್ನ ಅಂದ್ರೆ ಪಲ್ಪ್ಗಳನ್ನೆಲ್ಲ ತೆಗೆದು ಹಾಕೋಬೇಕು, ಓಕೆನಾ. ಇದು ಯಾವುದೇ ಬಿಸಿ ಮಾಡುವಂಥದ್ದಲ್ಲ, ಇದನ್ನ ಬೀಸಿ ಮಾಡುವಂತ ಅಂದ್ರೆ ರುಬ್ಬಿ ಮಾಡುವಂಥದ್ದು, ಓಕೆನಾ. ಸಾಸಿವೆ ಅಂತ ಕರಿತೀವಿ ಇದಕ್ಕೆ. ಸೊ ಇದನ್ನೆಲ್ಲ ಹಣ್ಣನ್ನೆಲ್ಲ ತೆಗೆದು ನಾನು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಆ ಇದರಲ್ಲಿ ಸಿಪ್ಪೆಯಲ್ಲಿ ಕೂಡ ಅದು ರಸ ಇರ್ತದಲ್ಲ, ವೇಸ್ಟ್ ಮಾಡೋದು ಬೇಡ ಅಂತ ಹಾಕೊಂಡಿದ್ದೀನಿ. ಸೊ ನಾನು ಮೇಲರ ಅಂದ್ರೆ ಮೆಣಸ್ಕಾಯಿ ಮಾಡಿ ಇಟ್ಟಿದ್ದೆ. ಸೊ ಈಗ ಇದನ್ನು ಕೂಡ, ಯಾಕಂದ್ರೆ ಹಣ್ಣು ಜಾಸ್ತಿ ಇರುವಾಗ ನಾವು ಮಾಡಿ ಇಡಬೇಕಾಗತ್ತೆ ಸ್ನೇಹಿತರೆ. ಯಾಕಂದ್ರೆ ಇದು ಒಂದು ಎರಡು ದಿನಕ್ಕಲ್ಲ, ನಾನು ಆಲ್ರೆಡಿ ಮೆಣಸ್ಕಾಯಿ ಹೇಳಿದ್ದೆ ಅಲ್ವಾ, ಒಂದು ಎಂಟು ಹತ್ತು ದಿನ ಕೂಡ ಏನೂ ಆಗಲ್ಲ. ಬಟ್ ಈ ಸಾಸಿವೆ ಒಂದು ಎರಡು ದಿನ ಇಡ್ಬೋದು, ಯಾಕಂದ್ರೆ ತೆಂಗಿನಕಾಯಿ ಹಾಕ್ತೇವೆ ಇದಕ್ಕೆ, ಎರಡು ಮೂರು ದಿನ ಇಡ್ಬೋದು ಅಷ್ಟೇ, ಓಕೆನಾ. ಹಾಗಾಗಿ ಇದು ಫ್ರೆಶ್ ಆಗಿ ತಿನ್ಬೇಕಾಗ್ತದೆ, ಹೆಚ್ಚು ಅಂದ್ರೆ ಮೂರು ದಿನ ಇರ್ಬೋದು ಫ್ರಿಡ್ಜ್ ಅಲ್ಲಿ ಇಟ್ಟರೆ. ಸೊ ಫ್ರೆಂಡ್ಸ್ ಬನ್ನಿ, ಈಗ ನಾವು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಆಸ್ ಯೂಸ್ವಲ್ ಎಲ್ಲ ರಸವನ್ನ ತೆಗೆದಿಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ ತೆಂಗಿನ ತುರಿಯನ್ನ ಹಾಕೊಳ್ಳುವ. ಇದರ ಜೊತೆಗೆ ಖಾರಕ್ಕಾಗಿ ನಾನು ಈ ಒಂದು ಮೆಣಸನ್ನ, ಅಂದ್ರೆ ನಾನು ಲಾಸ್ಟ್ ವೀಕ್ ಕೂಡ ಹೇಳಿದ್ದೆ, ಸೂಜಿ ಮೆಣಸು ಅಥವಾ ಸಣ್ಣ ಮೆಣಸು ಅಂತ ಕರಿತೀವಿ. ಒಂದು ಎರಡು ಸಣ್ಣ ಮೆಣಸು, ಇದಕ್ಕೆ ಎರಡು ಸಣ್ಣ, ಎರಡರಿಂದ ಮೂರು ಸಣ್ಣ ಮೆಣಸು ಸಾಕು. ಆ, ಜೊತೆಗೆ ಸಾಸಿವೆ ಮಸ್ಟರ್ಡ್ ಒಂದು ಸ್ಪೂನನ್ನು ಹಾಕೋಬೇಕು. ಇದು ಸಾಸಿವೆನೇ, ಪದಾರ್ಥ ಕೂಡದ ಹೆಸರು ಸಾಸಿವೆನೇ. ಹಾಗೆ ಇದಕ್ಕೆ ಒಂದು ಸ್ಪೂನ್ ಸಾಸಿವೆಯನ್ನು ಹಾಕೋಬೇಕು. ಹಾಗೆ ಒಂದು ಸ್ಪೂನ್ ಟರ್ಮರಿಕ್ ಪೌಡರ್ ಅಂದ್ರೆ ಅರಿಶಿನವನ್ನ ಹಾಕೋಬೇಕು. ಸೊ ಕಲರ್ ಕೂಡ ಅದೇ ಬಂದಿರುತ್ತೆ ನಮಗೆ. ಆಲ್ರೆಡಿ ಹಣ್ಣು ಕೂಡ ಯೆಲ್ಲೋ ಕಲರ್ ಇರ್ತದಲ್ಲ, ಆಸ್ ಯೂಸ್ವಲ್ ಇದಕ್ಕೆ ತೆಂಗಿನಕಾಯಿ ಜೊತೆಗೆ ಇದನ್ನ ಹಾಕೊಳ್ಳುವ. ನೈಸ್ ಆಗಿ ರುಬ್ಕೋಬೇಕು. ಎಸ್, ಈಗ ಇದು ನೈಸ್ ಆಗಿದೆ ಸ್ನೇಹಿತರೆ. ಒಂದು ಟ್ರೆಡಿಷನಲ್ ಫುಡ್ ಇಲ್ಲಿ ಮಾಡಿರುವಂಥದ್ದು ಎಲ್ಲರೂ ಸಾಂಪ್ರದಾಯಿಕ ಒಂದು ಪದಾರ್ಥ ಸ್ನೇಹಿತರೆ. ಮೂರು ಪದಾರ್ಥಗಳನ್ನು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಇದನ್ನ ತಿಂದವರಿಗೆ ಮಾತ್ರ ನಿಮಗೆ ಬೇರೆ ಯಾವುದು ಪದಾರ್ಥ ಅಂದ್ರೆ ಸಾರು, ಸಾಂಬಾರು, ದಾಲು ಈ ಥರ ಇರ್ತದಲ್ಲ, ಆದ್ರೆ ಇಷ್ಟ ಆಗೋದಿಲ್ಲ. ಇದು ಒಂದು ಹಳ್ಳಿಯಲ್ಲಿ ಇದ್ದವರಿಗೆ, ತಿಂದು ರೂಢಿ ಇದ್ದವರಿಗೆ ಸೀಸನ್ ಬಂದ ತಕ್ಷಣ ಇಂಥದ್ದೆಲ್ಲ ಬೇಕೇ ಬೇಕಾಗ್ತದೆ. ಸ್ನೇಹಿತರೆ, ನಿಮಗೂ ಹೀಗೇನಾ? ಕಮೆಂಟ್ ಮಾಡಿ. ಎಸ್, ಈಗ ನೈಸಾಗಿ ರುಬ್ಬಿರುವಂಥದ್ದನ್ನ ಟ್ರಾನ್ಸ್ಫರ್ ಮಾಡುವ ಅದಕ್ಕೆ. ಸೊ ಈಗ ಈ ಫಸ್ಟ್ ಆಫ್ ಆಲ್ ತುಂಬ ನೀರು ಹಾಕಬೇಡಿ ಸ್ನೇಹಿತರೆ. ಈಗ ಇದಕ್ಕೆ ಒಂದರಿಂದ ಒಂದೂವರೆ ಸೌಟಷ್ಟು ಮೊಸರನ್ನ ಹಾಕಬೇಕು. ಗಟ್ಟಿ ಮೊಸರಿದ್ರೆ ಗಟ್ಟಿ ಮೊಸರು ಹಾಕಿ. ಮತ್ತೆ ಇದನ್ನ ತುಂಬಾ ತೆಳ್ಳಗೆ ಮಾಡ್ಕೋಬೇಡಿ, ನೀರಾಗಿ ಮಾಡ್ಕೋಬೇಡಿ. ಇದು ಸಾಸಿವೆ ಇರೋದ್ರಿಂದ ಆದಷ್ಟು ಗಟ್ಟಿ ಇದ್ರೆ ಒಳ್ಳೇದು. ಅಂದ್ರೆ ಪದಾರ್ಥ ತುಂಬಾ ನೀರಾಗಬಾರ್ದು, ಓಕೆನಾ? ಸೊ ಈಗ ಮೊಸರನ್ನ ಮಿಕ್ಸ್ ಮಾಡಿದ್ದೇನೆ. ಇದರ ಜೊತೆಗೆ ಈಗ ಒಂದು ಅಚ್ಚುಕಟ್ಟಾದ ಒಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಏನಿಲ್ಲ, ಎಣ್ಣೆ ಎರಡು ಸ್ಪೂನಷ್ಟು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ನಾನು ಯಾವತ್ತು ಕೋಕೋನಟ್ ಆಯಿಲನ್ನೇ ಬಳಸೋದು. ಜೊತೆಗೆ ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಸಾಸಿವೆ ಆ್ಯಂಡ್ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿ ಈಗ ಇದಕ್ಕೆ ಮಿಕ್ಸ್ ಮಾಡುವ, ಓಕೆನಾ? ಈಗ ಆಲ್ಮೋಸ್ಟ್ ಆಲ್ ರೆಡಿ ಆಗಿದೆ ಸ್ನೇಹಿತರೆ. ಸಾಸಿವೆ ಒಂದು ಟ್ರೆಡಿಷ್ನಲ್ ಫುಡ್. ಈಗ ಇದಕ್ಕೆ ಮೇನ್ ಆಗಬೇಕಾಗಿರುವಂಥದ್ದು ಬೆಲ್ಲ. ಬೆಲ್ಲ ಬೇಕೇ ಬೇಕು, ಸ್ವಲ್ಪ ಸಿಹಿ ಇರಲೇಬೇಕು ಸಾಸಿವೆ ಅಂದರೆ. ಸೊ ಈಗ ಹಣ್ಣನ್ನು ಎಲ್ಲ ಇದೆಯಲ್ಲ, ಅದು ಕ್ಲೀನಾಗಿ ತೆಕ್ಕೊಬಿಟ್ಟು ಎಲ್ಲದಕ್ಕೂ ಮಿಕ್ಸ್ ಆಗಬೇಕು ಸ್ನೇಹಿತರೆ. ಹಾಗಾಗಿ ಬಿಟ್ಟರೆ ಎಲ್ಲ ಈಗ ಮಿಕ್ಸ್ ಮಾಡಬೇಕು, ಈಗಲೇ ಮಾಡುವಂಥದ್ದು. ಸೊ ಫ್ರೆಂಡ್ಸ್, ಈಗ ಸಾಸಿವೆ ರೆಡಿ ಆಗಿದೆ. ಬಿಸಿ ಬಿಸಿ ಅನ್ನ, ಹೊರಗಡೆ ತಣ್ಣ ತಣ್ಣ ಗಾಳಿ, ಮಳೆ, ಚಳಿ ಇರುವಾಗ ಒಂದು ಒಳ್ಳೆಯ ಟ್ರೆಡಿಷನಲ್ ಪದಾರ್ಥ ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಬನ್ನಿ ಸ್ನೇಹಿತರೆ, ಈಗ ಮತ್ತೊಂದು ಮಾವಿನ ಹಣ್ಣಿನ ಗೊಜ್ಜು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳುವ. ಇದು ಕೂಡ ಕಾಟು ಮಾವಿನ ಹಣ್ಣಿನಿಂದ ಮಾಡುವಂಥದ್ದು. ಈಗಂತೂ ಮಾರ್ಕೆಟಲ್ಲಿ ಸಿಗುತ್ತೆ ಕಾಟು. ಮಾಮೂಲಿ ಹಣ್ಣಿಗಿಂತ ಈ ಕಾಟು ಹಣ್ಣಿಗೆ ರೇಟ್ ಜಾಸ್ತಿ ಅಲ್ವಾ ಸ್ನೇಹಿತರೆ? ನನಗಂತೂ ಅನಿಸಿದ ಹಾಗೆಯೇ. ಆ್ಯಂಡ್ ಇದು ಮಾವಿನ ಹಣ್ಣಿನ ಗೊಜ್ಜು, ಇದಕ್ಕೆ ಯಾವುದೇ ರುಬ್ಬ ಹಾಕೋದಂತೂ ಇಲ್ಲ. ಈಸಿಯಾಗಿ ಹತ್ತು ಮನೆಗೆ ಬಂದು ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಮಾಡ್ಕೋಬಹುದು ಇದನ್ನ. ಯಾರಾದ್ರೂ ಅರ್ಜೆಂಟಲ್ಲಿ ಗೆಸ್ಟ್ ಬಂದ್ರೆ ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ಇದಕ್ಕೆ ಬೇರೆ ಏನು ವಿಶೇಷ ತಯಾರಿ ಬೇಡ. ಆಸ್ ಯೂಶುವಲ್ ನಾವು ಹಣ್ಣಿನ ಸಿಪ್ಪೆಯನ್ನು ತೆಗೆದು ಅದನ್ನ ಎಲ್ಲ ತೆಕ್ಕೊಂಡು ಪಲ್ಪೆಲ್ಲ ತೆಕ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಅದರ ನಂತರದಲ್ಲಿ ಈಗ ಬೇಕಾಗಿರುವಂಥದ್ದು ಮೇನ್ ಥಿಂಗ್ಸ್, ಒಂದು ಹದಿನೈದರಿಂದ ಇಪ್ಪತ್ತು ಅಥವಾ ಒಂದು ದೊಡ್ಡ ಬೆಳ್ಳುಳ್ಳಿ ಗಟ್ಟೆ ಸುಳುಗಳು. ಸೊ ಇದಕ್ಕೆ ಚಿಕ್ಕ ಮೆಣಸು, ಸೂಜಿ ಮೆಣಸು ಅಥವಾ ಚಿಕ್ಕ ಮೆಣಸು, ಇದಕ್ಕೆ ಖಾರ ಎಷ್ಟಿದ್ರೂ ಬೇಕು ಸ್ನೇಹಿತರೆ ಇದಕ್ಕೆ. ಮತ್ತೆ ಹತ್ತರಿಂದ ಹದಿನೈದು ಈ ತರ ಚಿಕ್ಕ ಮೆಣಸು ಬೇಕೇ ಬೇಕು. ಮತ್ತೆ ಉಪ್ಪು ನೋಡಿ, ಇದನ್ನ ಸರಿಯಾಗಿ ಜಜ್ಕೋಬೇಕು. ಇಲ್ಲಿ ನನ್ನ ಹತ್ರ ಒಂದು ಸ್ಮ್ಯಾಶ್ ಮಾಡುವಂತ ಒಂದು ಇದನ್ನ ತಗೊಂಡ್ಬಂದಿದ್ದೆ, ಬಟ್ ಅದು ಎಷ್ಟರ ಮಟ್ಟಿಗೆ ಯೂಸ್ ಆಗ್ತದೆ ಅಂತ ನಾನಿಲ್ಲಿ ಟೆಸ್ಟ್ ಮಾಡಿದೆ. ಫಸ್ಟ್ ಆಫ್ ಆಲ್ ಇದರಲ್ಲಿ ಜಾಸ್ತಿ ಇತ್ತು, ಇದಕ್ಕೆ ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ ಹೆಸರಿದ್ರೆ ಸ್ಮ್ಯಾಶ್ ಆಗ್ತದೆ. ಅದರ್ವೈಸ್ ಇದರೊಂದು ಹತ್ತು ಇಪ್ಪತ್ತು ಹಾಕಿದ್ದೀನಲ್ಲ, ಅದಕ್ಕೆ ಆಗಲೇ ಇಲ್ಲ ನನಗೆ ಇದು. ಸೊ ಇದಕ್ಕೆ ಮಿಕ್ ಉಪ್ಪನ್ನು, ಹರಳುಪ್ಪನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುಟ್ಟಣಿಗೆಯಲ್ಲಿ ಕುಟ್ಕೋಬೇಕು. ಸ್ನೇಹಿತರೆ, ನಿಮ್ಮಲ್ಲಿ ಏನಾದರೂ ಈ ಥರ ಸೂಜಿ ಮೆಣಸು ಇದು ಇಲ್ಲ ಹೇಳಾದರೆ ಖಾರ ಮೆಣಸು ಬರ್ತದೆ ನೋಡಿ. ಖಾರ ಮೆಣಸು ಮಾತ್ರ ಮಾರ್ಕೆಟಲ್ಲಿ ಆ್ಯಸ್ ಯೂಸ್ವಲ್ ಹಸಿ ಮೆಣಸು ಅಲ್ಲ, ಖಾರ ಮೆಣಸು ಅಂತಲೇ ಸಿಗ್ತದೆ. ಚಿಕ್ ಸ್ವಲ್ಪ ಸಪೂರ ಆಗಿರ್ತದೆ, ಅಂಥ ಮೆಣಸನ್ನು ಮಾತ್ರ ಹಾಕಬೇಕು. ಆಗ ಇದಕ್ಕೆ ಖಾರ ಸರಿ ಆಗ್ತದೆ. ಅದರ್ವೈಸ್ ಖಾರ ಸಾಕಾಗೋಲ್ಲ. ಯಾಕಂದರೆ ಮಾವಿಂದಿದು ಹುಳಿ ಇರ್ತದಲ್ಲ, ಹಾಗಾಗಿ ಉಪ್ಪು ಹುಳಿ ಚೆನ್ನಾಗಿ ಬೀಳಬೇಕು. ಉಪ್ಪು ಹುಳಿ ಖಾರ ಸರಿಯಾಗಿ ಬೀಳಬೇಕು. ಸೊ ನಾನೇನು ಮಾಡಿದೆ ಕೇಳಿದ್ರೆ, ಇದರಲ್ಲಿ ಮಿಕ್ಸಿ ಜಾರಲ್ಲೇ ಮಿಕ್ಸ್ ಮಾಡಿಬಿಟ್ಟೆ. ಕರೆಕ್ಟಾಗಿ ಎಲ್ಲ ಇದಾಯಿತು. ತುಂಬ ನಯಸ್ಸೇನು ಮಾಡೋದು ಬೇಡ, ತುಂಬ ನಯಸ್ ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ಇರಲಿ ನೋಡಿ. ಇಷ್ಟು ಮಾಡಿದರೆ ಸಾಕು, ಓಕೆನಾ? ಸೊ ಈಗ ಪದಾರ್ಥ ರೆಡಿ ಆದಾಗೆ ಸೆವೆಂಟಿ ಪರ್ಸೆಂಟ್ ಆಯಿತು. ಇದು ಮಾವಿನ ಹಣ್ಣಿನಲ್ಲಿ ಮಾಡುವಂಥದ್ದು. ಇನ್ನು ಕಾಯಲ್ಲಿ ಕೂಡ ಸೇರಿಸಿದ್ರೆ ಎಷ್ಟು ಇದೆ ಅಲ್ವಾ ಮಾವಿನ ಹಣ್ಣಲ್ಲಿ. ಗೊಜ್ಜು ಮಾಡ್ತೀವಿ, ಚಟ್ನಿ ಮಾಡ್ತೀವಿ, ತಂಬುಳಿ ಮಾಡ್ತೀವಿ. ಎಸ್, ತಂಬುಳಿನೂ ಇದೆ ನನ್ನ ಈ ವಿಡಿಯೋದಲ್ಲಿ. ಅಪ್ಪೆ ಹುಳಿ ಅಂತ ಕರಿತೀವಿ ಅದಕ್ಕೆ, ಓಕೆನಾ? ಎಸ್, ಈಗ ಇದಕ್ಕೆ ಕೂಡ ತುಂಬ ನೀರು ಹಾಕೋದು ಬೇಡ. ಮಾವಿನ ಪಲ್ಪನ್ನ, ಹಣ್ಣಿನಲ್ಲಿರುವಂಥ ಪಲ್ಪನ್ನೆಲ್ಲ ಕೈಯಿಂದನೇ ಮಾಡಬೇಕು ಸ್ನೇಹಿತರೆ. ಕೈಯನ್ನು ಚೆನ್ನಾಗಿ ತೊಳ್ಕೊಂಡೇ ಮಾಡಬೇಕು. ಯಾಕಂದ್ರೆ ಬರೀ ಸೌಟಲ್ಲಿ ಮಾಡ್ತೀವಿ ಅಂದ್ರೆ ಆಗೋಲ್ಲ, ಎಲ್ಲ ಮಿಕ್ಸ್ ಆಗಬೇಕು ಅಂದ್ರೆ ಕೈ ಯೂಸ್ ಮಾಡಲೇಬೇಕು. ಸೊ ಈಗ ಒಂದು ಒಗ್ಗರಣೆ, ಒಗ್ಗರಣೆಗೆ ಆ್ಯಸ್ ಯೂಸ್ವಲ್ ಕೊಕೊನಟ್ ಆಯಿಲ್, ಉದ್ದಿನ ಬೇಳೆ ಒಂದು ಚಮಚ, ಹಾಗೆ ಒಂದು ಪೇಸ್ಟ್ ಆಗಿರುವಂಥ ಒಂದು ಇಂಗನ್ನು ಹಾಕಿದ್ದೇನೆ. ಹಾಗೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿ ಹಾಕಿಬಿಡುವ. ಎಸ್, ಈಗ ಗೊಜ್ಜು ರೆಡಿಯಾಗಿದೆ. ಮಾವಿನ ಹಣ್ಣಿನ ಗೊಜ್ಜು ರೆಡಿಯಾಗಿದೆ ಈಗ. ಆ್ಯಂಡ್ ಇದಕ್ಕೆ ಈಗ ಇದನ್ನು ಕೂಡ ಅನ್ನಕ್ಕಷ್ಟೇ ಅಲ್ಲ, ಚಪಾತಿಗೆ ರೊಟ್ಟಿ ಕೂಡ ಯೂಸ್ ಮಾಡ್ಬೋದು. ಬಟ್ ಅನ್ನಕ್ಕೆ ಮಾತ್ರ ವೆರಿ ಟೇಸ್ಟ್ ಆಗಿರುತ್ತೆ. ಸೊ ಈಗ ಇದಕ್ಕೆ ಒಂದು ಸ್ಪೂನಷ್ಟು ಮೊಸರನ್ನು ಆ್ಯಡ್ ಮಾಡುವ. ಒಗ್ಗರಣೆ ಆದಮೇಲೆ ಆ್ಯಡ್ ಮಾಡಿದ್ದೀನಿ, ಬಟ್ ನಾನು ಸಾಸಿವೆಯಲ್ಲಿ ಮೊದಲಿಗೆ ಮಾಡಿದರೆ ಅಬ್ಸರ್ವ್ ಮಾಡಿದ್ದೀರಲ್ಲ ನೀವು, ಒಗ್ಗರಣೆ ಆದಮೇಲೆ ನಾನು ಮೊಸರನ್ನು ಹಾಕಿದ್ದೀನಿ. ಎಸ್, ಈಗ ಒಳ್ಳೆ ಟೇಸ್ಟ್ ಆಗಿರುವ ಮಾವಿನ ಹಣ್ಣಿನ ಗೊಜ್ಜು ರೆಡಿಯಾಗಿದೆ ಫ್ರೆಂಡ್ಸ್. ತುಂಬ ಸರಳವಾಗಿ ಸುಲಭವಾಗಿ ಮಾಡಬಹುದಂತ ಒಂದು ಪದಾರ್ಥ. ಇದು ಕೂಡ ಬಿಸಿ ಬಿಸಿ ಅನ್ನಕ್ಕೆ ಬಹಳ ಟೇಸ್ಟ್ ಆಗಿರುತ್ತೆ. ಸ್ನೇಹಿತರೆ, ಮುಂದೆ ಬನ್ನಿ, ಈಗ ಮಾವಿನ ಕಾಯ್ದು ಒಂದು ಪದಾರ್ಥ ಹೇಳ್ಬಿಡ್ತೇನೆ. ರಾ ಮ್ಯಾಂಗೋ, ಇದನ್ನ ಅಪ್ಪೆಕಾಯಿ ಅಂತ ಕರಿತೀವಿ. ಅಪ್ಪೆಕಾಯಿ ತಂಬುಳಿ ಮಾಡೋದು ಹೇಗೆ ಅನ್ನೋದನ್ನ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಆಸ್ ಯೂಶುವಲ್ ಮಾವಿನಕಾಯಿ ನಡೆಯುತ್ತೆ, ಬಟ್ ಅಪ್ಪೆಕಾಯಿ ಅಂತಾನೆ ಸ್ಪೆಷಲ್ ಆಗಿ ಸಿಗುತ್ತೆ ಸ್ನೇಹಿತರೆ. ಮಲೆನಾಡು ಕಡೆ ಈ ಕ ಎಲ್ಲ ಸಿಗುತ್ತೆ ಇದನ್ನ. ಇವನು ಉಪ್ಪಿನಕಾಯಿಗೆ ಹಾಕ್ತೀವಲ್ಲ ಆ ಥರದ್ದು. ಸೊ ಅದನ್ನು ನಾನೀಗ ಚೆನ್ನಾಗಿ ತೊಳೆದು ಬೇಯಿಸಲಿ ಇಟ್ಟಿದ್ದೇನೆ. ಸೊ ಒಂದು ಹತ್ತು ನಿಮಿಷ ಆದರೆ ಇದು ಬೆಂದು ಬಿಡುತ್ತೆ ಸ್ನೇಹಿತರೆ. ಇದು ಬೆಂದಿದೆ ಆಲ್ರೆಡಿ ನನಗೆ ನೋಡಿ, ಇದು ಆಲ್ರೆಡಿ ಬೆಂದಿದೆ. ಈಗ ಇದಕ್ಕೆ ಮೇನ್ ಆಗಿ ಬೇಕಾಗಿರುವಂಥದ್ದಂದ್ರೆ ಬೇರೆ ಏನು ಬೇಡ, ವಿಶೇಷವಾಗಿ ಏನು ಬೇಡ ಸ್ನೇಹಿತರೆ. ಇದು ಸ್ವಲ್ಪ ಕೋಲ್ಡ್ ಆಗಬೇಕು, ಓಕೆನಾ? ಈ ನೀರನ್ನೇ ಬಳಸಿದ್ರೂ ಆಗುತ್ತೆ. ಮತ್ತೆ ಇದು ಸ್ವಲ್ಪ ಕೋಲ್ಡ್ ಆಗಲಿ, ಪಲ್ಪನ್ನು ತೆಕ್ಕೋಬೇಕು. ಬಟ್ ಈಗ ನಾವು ಇದಕ್ಕೆ ಕೂಡ ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ ಬೇಕೇ ಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬೆಳ್ಳುಳ್ಳಿ, ಆ್ಯಸ್ ಯೂಸಲ್ ಚಿಕ್ಕ ಮೆಣಸು, ಚಿಕ್ಕ ಮೆಣಸು ಸಾಕಾಗಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮೆಣಸು ಅಂದರೆ ಹಸಿ ಮೆಣಸು ಕೂಡ ಹಾಕ್ಬೋದು. ಉಪ್ಪನ್ನು ಹಾಕುವ. ಆ್ಯಸ್ ಯೂಸಲ್ ಅದು ಸ್ಮ್ಯಾಶ್ ಮಾಡಿದ್ವಲ್ಲ ನಾವು ಮಾವಿನ ಹಣ್ಣಿನ ಗೊಜ್ಜಿಗೆ, ಅದೇ ಥರ ಇದೇ ಮೇನ್ ಇರೋದು ಇದರಲ್ಲಿ ಬೆಳ್ಳುಳ್ಳಿ ಮತ್ತು ಮೆಣಸು, ಇದಕ್ಕೆ ಬೇಕಾಗಿರುವಂಥ ಮೇನ್ ಇದನ್ನೇ. ಸೊ ಇದನ್ನು ಸ್ಮ್ಯಾಶ್ ಮಾಡು ಚೆನ್ನಾಗಿ, ನಾನು ಗುಂಡು ಕಲ್ಲಿನಲ್ಲೇ ಸ್ಮ್ಯಾಶ್ ಮಾಡಿದೆ. ಈಗ ಆಯಿತು, ಇದನ್ನು ಪಲ್ಪೆಲ್ಲ ತೆಕ್ಕೊಂಬಿಡುವ. ಈ ಪಲ್ಪೆಲ್ಲ ತೆಗೆದು ಇದಕ್ಕೆ ಮಿಕ್ಸ್ ಮಾಡುವಂಥದ್ದು ಸ್ನೇಹಿತರೆ. ಇದನ್ನು ಒಂದೇ ದಿನಕ್ಕಲ್ಲ, ಇದನ್ನು ಕೂಡ ವಾರಗಟ್ಟಲೆ ಇಟ್ಟು ತಿನ್ಬೋದು, ಒಂದು ವೀಕ್ ಕೂಡ ಇಟ್ಟು ತಿನ್ಬೋದು, ಏನೂ ಆಗ. ಸ್ನೇಹಿತರೆ, ನೀವೇನಾದರೂ ಮಲೆನಾಡು ಕಡೆ ಹೋದರೆ, ಇವನ್ ಶಿರಸಿ, ಸಿದ್ದಾಪುರ, ಸಾಗರ ಎಲ್ಲ ಇದೆಯಲ್ಲ, ಆಚೆ ಹೋದರೆ ನಿಮಗೆ ಪ್ರತಿದಿನ ಅಂದ್ರೆ ಯಾವುದೇ ಫಂಕ್ಷನ್ ಅಲ್ಲಾಗಲಿ ಈ ಒಂದು ಪದಾರ್ಥ ಇದ್ದೇ ಇರುತ್ತೆ ಸ್ನೇಹಿತರೆ. ಅಪ್ಪೆ ಹುಳಿ ತಂಬಳಿ ಇಲ್ವಾ ಅಂತ ಹೇಳ್ತಾರೆ. <laughs> ಎಸ್, ಅಷ್ಟು ಟೇಸ್ಟ್ ಆಗಿರುತ್ತೆ ಸ್ನೇಹಿತರೆ. ಮತ್ತೆ ನಮಗೆ ಬೇಕೇ ಬೇಕು ಈ ಸೀಸನ್ನಲ್ಲಿ, ಬೇಸಿಗೆ ಬಂತು ಅಂದರೆ ಬೇಕೇ ಬೇಕು ಒಂದು ಪದಾರ್ಥ ಇದು. ಮತ್ತೆ ಎಷ್ಟು ಅಮಲು ಇದು, ಅಂದರೆ ನಿದ್ದೆ ಬರುವಂಥದ್ದು ಜಾಸ್ತಿ ಇದು, ಹುಳಿ ಅಂಶ ಇರ್ಬೋದು. ಬನ್ನಿ ಸ್ನೇಹಿತರೆ, ನಿಮಗೆ ಅದಕ್ಕೆ ಈಗ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಹಾಗೆ ಒಂದು ಒಗ್ಗರಣೆ ಕೊಟ್ಕೊಳ್ವಾ. ಒಗ್ಗರಣೆದಲ್ಲಿ ಆ್ಯಸ್ ಯೂಸಲ್ ಕೊಕೊನಟ್ ಆಯಿಲ್, ಉದ್ದಿನಬೇಳೆ, ಸಾಸಿವೆ, ಹಾಗೆ ಒಂದು ಒಣಮೆಣಸನ್ನು ಹಾಕ್ತಾ ಇದ್ದೇನೆ. ಕರಿಬೇವಿನ ಸೊಪ್ಪನ್ನು ಮಿಕ್ಸ್ ಮಾಡಿ ಒಗ್ಗರಣೆ ಕೊಟ್ಟರಾಯಿತು. ಆ್ಯಂಡ್ ಇಂಗ್ ಬೇಕಾದರೂ ಹಾಕೋಬೋದು, ಬಟ್ ನಾನು ಆಲ್ರೆಡಿ ಬೆಳ್ಳುಳ್ಳಿ ಹಾಕಿದ್ದೇನೆ, ಇಂಗೇನು ಹಾಕಲಿಲ್ಲ. ಇಂಗನ್ನು ಬೇಕಾದರೂ ಹಾಕೋಬೋದು, ಇಲ್ಲಾದರೂ ನಡೆಯುತ್ತೆ. ಸೊ ಮಿಕ್ಸ್ ಮಾಡಿ ಆಯಿತು ಸ್ನೇಹಿತರೆ. ಈ ಒಂದು ಪಲ್ಪನ್ನು ತೆಗೆದು ನೀವು ಇನ್ನೊಂದು ದಿವಸ ಮಾಡೋದಿದ್ರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಸಪೋಸ್ ಬೇಯಿಸಿದ್ದ ಮ್ಯಾಂಗೋದು ಇರ್ತದಲ್ಲ, ಜಾಸ್ತಿ ಉಳಿದಿದೆ ಹೇಳಾದ್ರೆ ಫ್ರಿಜ್ಜಲ್ಲಿ ಇಟ್ಕೋಬೋದು, ಅದೇನೂ ಆಗಲ್ಲ. ಎಸ್ ಫ್ರೆಂಡ್ಸ್, ಈಗ ಮಾವಿನಕಾಯಿ ಅಂದ್ರೆ ರಾ ಮ್ಯಾಂಗೋ ಅಪ್ಪೆಕಾಯಿಯ ತಂಬುಳಿ ರೆಡಿ ಆಗಿದೆ. ತಂಬುಳಿ ಅಂತ ಕರಿತೀವಿ ಇದಕ್ಕೆ ನಾವು, ಅಥವಾ ಅಪ್ಪೆ ಹುಳಿ ಅಂತ ಕರಿತೀವಿ. ಇದು ಕುಡಿಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅನ್ನಕ್ಕಂತೂ ಬಿಡಿ, ಹ್ಮ್, ಮಾತೇ ಇಲ್ಲ. ಸೊ ಅಪ್ಪೆ ಹುಳಿ ತಂಬುಳಿ ರೆಡಿ ಆಗಿದೆ. ಎಸ್, ಈಗ ಊಟಕ್ಕೆ ಬಿಸಿ ಬಿಸಿ ಅನ್ನಕ್ಕೆ, ಇದೆಲ್ಲ ಬಿಸಿ ಅನ್ನಕ್ಕೆ ಟೇಸ್ಟಿ. ಓಕೆ, ಇದರಲ್ಲೇ ನೋಡಿ ನನ್ನ ಊಟದಲ್ಲಿ ಎಲ್ಲವೂ ಮಾವಿನ ಪದಾರ್ಥವೇ ನೋಡಿ.
ಈಗ.
ಉಪ್ಪಿನಕಾಯಿ ಕೂಡ ಅದು ಮ್ಯಾಂಗೋನೆ, ತಂಬುಳಿ.
ಮತ್ತೆ ಇದು.
ಹಾಗೆ ಇನ್ನ ಮನ ಸಾಸಿವೆ ಇದೆಯಲ್ಲ, ಅದು ಕೂಡ ಇವತ್ತು ಹಾಕೊಂಡಿದ್ದೇನೆ ನೋಡಿ, ಸಾಸಿವೆ ಕೂಡ ಇದೆ. ಸೊ ಎಲ್ಲ ಮಾವಿನ ಪದಾರ್ಥಗಳೇ. ಎಸ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಮೂರು ಮ್ಯಾಂಗೋ ಪದಾರ್ಥಗಳನ್ನ ಅಂದ್ರೆ ಮಾವಿನ ಪದಾರ್ಥಗಳನ್ನ ತೋರಿಸಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಲ್ವಾ? ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಭಿನ್ನವಾದ ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. Thank you, thanks for watching. ನಮಸ್ಕಾರ, ಬಾಯ್ ಬಾಯ್.